ನೋಡ್ರಿ, ನಮ್ಮ ಶಿವಪುತ್ರ ಅಣ್ಣವ್ರ ರೇಷನ್ ಅಂಗಡಿಗೆ ಹೋಗಾಕ ಜಗಳ ತೆಗ್ದಾರ ಮನ್ಯಾಗ.
ನೀವು ಗಂಡ ತೊಗೊಂಬರ್ರಿ.
ಎಲ್ರೂ ಕೂಡಿ ನಾ ರೇಷನ್ ತಗೊಂಬ, ನೀ ರೇಷನ್ ತಗೋಬಾ ಅಂತ ಜಗಳಾಡಕತ್ತಾರ ಮನ್ಯಾಗ. ಏನ್ ಮಾಡೋದು ನೋಡ್ರಿ ಬಾ. ಅವ್ರ ಮನೆಯವ್ರಂತಾರ, ನೀವು ಗಂಡಸದಿರಿ ತಗೊಂಬರ್ರಿ ಅಂತಾರ. ಅವ್ರ ತಮ್ಮ, ತಮ್ಮನ ಹೆಂಡತಿ ಎಲ್ಲಾರು ಕೂಡಿ ರೇಷನ್ ಅಂಗಡಿಗೆ ಹೋಗಾಕ ಜಗಳಾಡಕತ್ತಾರ. ಮುಂದೆ ಏನೇನ್ ಮಾಡ್ತಾರಂತ ನೋಡೋಣ ಬನ್ನಿ ಫ್ರೆಂಡ್ಸ್. ಆಯ್ತ್ರಿ, ಜಗಳ ಆಯ್ತು. ಎಲ್ಲಾರು ಕೂಡಿ ರೇಷನ್ ಅಂಗಡಿಗೆ ಹೊಂಟ್ರು. ರೇಷನ್ ಅಂಗಡಿಗೆ ಹೋಗಿ ಅಲ್ಲೆಲ್ಲ ಏನೇನ್ ಕೆಲಸ ಮಾಡ್ತಾರೋ, ಯಾರ ಜೊತೆ ಏನೇನ್ ಜಗಳ ಮಾಡ್ತಾರಂತ ನೋಡ್ಕೊಂಬರೋಣ ಬರ್ರಿ. ನೋಡ್ರಿ ಫ್ರೆಂಡ್ಸ್, ರೇಷನ್ ಅಂಗಡಿಗೆ ಹೋಗಿ ನನಗೆ 100 ಕೆಜಿ ಅಕ್ಕಿ ಕೊಡ್ರಿ ಅಂತ ಜಗಳ ತೆಗಿತಾರ ನಮ್ಮ ಶಿವಪುತ್ರನವ್ರು.
8 ಕಿಲೋ ಐತ್ರಿ ಅದ್ರಾಗ? 100 ಕಿಲೋ ಹಾಕ್ರಿ. 10 ಮಂದಿ ಇದ್ರ ಮನ್ಯಾಗ.
ಜಗಳ ತೆಗೆದ ನಮಗೆ 100 ಕೆಜಿ ಅಕ್ಕಿನ ಬೇಕತ್ತಾರ.
50 ಕಿಲೋ ಯಾಕ್ರಿ? ಒಬ್ರಿಗೆ 10 ಕಿಲೋ ಅಂತ ಹೇಳಿಲ್ರಿ?
ಅವ್ರು ರೇಷನ್ ಕೊಡೋರು ಏನಂತಾರ, ಹಂಗಾದ್ರ ಇಲ್ರಿ, ಇಲ್ಲ ರೀ, 50 ಕೆಜಿ ಅಷ್ಟ ಕೊಡ್ತೀವಿ ಅಂತಾರ.
ಯಾರು ಹೇಳ್ಯಾರ? ನೀವೇ ಹೇಳಿರಿ.
ಅಲ್ಲಿ ಶುರು ಆತ್ ನೋಡ್ರಿ ಜಗಳ. ಶಿವಪುತ್ರನವ್ರ ಮುಂದೆ ಏನೇನ್ ಮಾಡ್ತಾರೋ ಅಂತ ಹೇಳ್ತೀನಿ ಬರ್ರಿ.
ಏ ಹೊರಗ್ ಬನ್ನಿ, ಏ ಹೊರಗ್ ಬಾ. ಕತ್ಲಾಗ ಮಾರ್ಕೆ ಕಾಣಂಗಿಲ್ಲ, ಕತ್ಲಾಗ ಹೊರಗ್ ಬಾ ಇಲ್ಲಿ, ಹೊರಗ್ ಬಾ.
ನೋಡ್ರಿ ಹೆಂಗ್ ಜಗಳಾಡಕತ್ತಾರ. ಒಳಗ್ ಹೋಗ್ತಾರ, ಹೊರಗ್ ಬರ್ತಾರ.
ಏ ಹೊರಗ್ ಬಾ ಇಲ್ಲಿ. ಏ ಹೊರಗ್ ಬಾ ಇಲ್ಲಿ.
ರೇಷನ್ ಅಂಗಡಿ ಒಳಗ್ ಹೋಗಿ ಒಂದ್ಸಲ ಚೀಲಾನ ತಗೊಳಕ ಹೋಗೇ ಬಿಡ್ತಾರ ನಮ್ ಶಿವಪುತ್ರನವ್ರು.
ಯಾರು ನೀವೇ ಬರ್ತೀರಿ? ಯಾರು ಕೊಡಂಗಿಲ್ಲ. ಏ ಹೊರಗ್ ಹೊರಗ್ ಬಾ ಇಲ್ಲಿ. ಏ ಹೊರಗ್ ಬಾ.
ಈಗ ನೋಡ್ರಿ, ರೇಷನ್ ಅಕ್ಕಿ ಸಂಬಂಧ ಎಲ್ಲಾರು ಸೇರ್ ಜಗಳ ಮಾಡಾಕತ್ತಾರ.
ಯಾಕ? ಏ ಯಾರಿ ಗಾಜ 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 ಅಂತ
ನೋಡ್ರಿ ಎಲ್ಲಾರು ನಮ್ಮಲ್ಲಿ ಶಿವಪುತ್ರ ಅಣ್ಣವ್ರು ತುಂಬಾ ಜಗಳ ಮಾಡಾಕತ್ರು.
ಹೊಡಿತ್ಯಾ?
ನೋಡ್ರಿ, ಇಬ್ರಿಗೊಬ್ರಿಗೆ ಬಾಯಿ ಬಾಯಿ ಮಾತ್ ಜೋರಾತು. ಸೈಡ್ಗಿದ್ದವ್ರೆಲ್ಲ ಅವ್ರ ಜಗಳ ಬಿಡ್ಸಾಕ್ ನೋಡಾಕತ್ತಾರ. ನೋಡ್ರಿ, ರೇಷನ್ ಸಂಬಂಧ ಏಟೆಲ್ಲ ಜಗಳ ಆಕೈತಿ. ರೇಷನ್ ಅಂಗಡಿ ಮುಂದ್ ನೋಡ್ರಿ, ಎಲ್ಲಾರು ಜಗಳ ಮಾಡಕ್ ಚಾಲೂ ಮಾಡ್ಬಿಟ್ರು. ಸಿದ್ದರಾಮಯ್ಯ ಅವರು 10 ಕಿಲೋ ಅಕ್ಕಿ ಕೊಡ್ತೀನಂತ ಹೇಳಿ 5 ಕಿಲೋ ಅಕ್ಕಿ ಕೊಡಾಕತ್ತಾರ. ಇದ್ರ ಸಂಬಂಧ ರೇಷನ್ ಅಂಗಡಿಯಾಗ ಶಿವಪುತ್ರ ಅನ್ನೋರು ಎರಡ್ ಸಾವಿರ ಜಗಳ ಮಾಡಾಕತ್ತಾರ. ಮುಂದ್ ಹಂಗ ಹೊಡೆದಾಡ್ತಾರು, ಜಗಳಾಡ್ತಾರು, ಒಬ್ರಿಗೊಬ್ರು ಸಿಕ್ಕಾಪಟ್ಟೆ ಜಗಳ ಮಾಡತ್ತಾರ. ಇವ್ರು ನಮಗ ಅಕ್ಕಿ ಬೇಕ ಜಗಳ ಮಾಡತ್ತಾರ, ಇಲ್ರಿ ಮ್ಯಾಗಿನವ್ರು ಇಷ್ಟ ಕಳ್ಸ್ಯಾರ ಇಷ್ಟ ಕೊಡ್ತೀವಿ ಅಂತ ಅವ್ರು ಹೇಳಾಕತ್ತಾರು. ನೋಡ್ರಿ, ನಮ್ಮ ಅಣ್ಣಾಗ ನುಗ್ಸೇ ಬಿಟ್ರು. ಪಾಪ ಶಿವಪುತ್ರನ ಬಿದ್ದ್ ಬಿಟ್ರು ಕೆಳಗ. ನೋಡ್ರಿ, ಅಪ್ಪಪ್ಪ ಅವ್ರ ತಲಿಗಿ ಏಟ ಆಗ್ಬಿಡ್ತು. ಏಟಾತ ಒದ್ರಾಕತ್ರ ಅಣ್ಣವ್ರ. ಏನ್ ಮಾಡೋದ್ರಿ, ಬರ್ತಾರ ನೋಡ್ರಿ ಇನ್ನ ಮತ್ತ್ ಜಗಳ ಸ್ಟಾರ್ಟ್ ಆಗ್ಬಿಡ್ತ್ರಿ. ನೋಡ್ರಿ ನೋಡ್ರಿ, ಅವ್ವಾ ನುಗ್ಸೇ ಬಿಟ್ರ ಅಣ್ಣಾರ್ನ. ರಕ್ತ ಬರುವಂಗ ಹೊಡೆದಿರಿ ನೋಡ್ರಿ, ದವಾಖಾನೆ ತೋರಿಸ್ ಬರ್ರಿ ಅಂಥೇಳಿ ಎಲ್ಲಾರು ಬಾಯಿ ಮಾಡ್ತಾರ. ನೋಡ್ರಿ, ಅವ್ರಿದ್ದವ್ರು ಗೋರ್ಮೆಂಟ್ ದವಾಖಾನಿಗ್ ಕರ್ಕೊಂಡ್ ಹೋಗ್ತೀವಿ ಬಾ ಅಂತಾರ. ನಮ್ ಶಿವಪುತ್ರಣ್ಣವರು ಆಹಾ ಅಂತಿಂತ ದವಾಖಾನಿ ಎಲ್ಲ ಬ್ಯಾಡ್ ನಮಗ್, ಗೋರ್ಮೆಂಟ್ ದವಾಖಾನಿಗ್ ಬರುದಿಲ್ಲ, ಬ್ಯಾರೆ ದವಾಖಾನಿನ ಕರ್ಕೊಂಡ್ ಹೋಗು ಅಂತೇಳಿ. ಅಯ್ಯಪ್ಪ, ಇವ್ರ ಬ್ರೈನ್ ಟ್ಯೂಮರ್ ಆಗೈತಿ ಅಂತ ಹೇಳಿ ಜಗಾಡಕತ್ತಾರ. ನೋಡ್ರಿ, ಅಣ್ಣವ್ರ ತಲೆಗ್ ಬೇರೆ ಗಾಯ ಆಗೈತಿ, ಆದ್ರೂ ಕೇಳತ್ತಿಲ್ಲ ಅವ್ರು. ಅವ್ರನ್ನ ಹೊಡ್ಯಾಕ ಹೊಂಟ ಹೊಂಟಾರು, ಉಳ್ದವ್ರೆಲ್ಲ ಅವ್ರನ್ನ ಬಿಡ್ಸ್ಕೊಳಕತ್ತಾರು. ನೋಡ್ರಿ, ತುಂಬಾ ಜೋರಾಗಿ ಆಕೈತಿ ಜಗಳ. ಪಾಪ ಅಲ್ಲಿ ಅಜ್ಜಿ ಅವ್ರ ಇನ್ನೊಬ್ರು ಅಂಟಿ ಹೆಂಗೆ ಎಲ್ಲ ಅವ್ರನ್ನ ನೋಡ್ಕೋತ ನಿಂತ್ ಬಿಟ್ಟಾರ. ಹೋದ್ರಿ ನಮ್ಮ ಶಿವಪುತ್ರ ಅನ್ನೋರ್ ಒಳಗ ಓಡ್ರಿ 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 ಓಡ್ರಿ, ಹೇ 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 ಓಡೇ ಬಿಟ್ರು. ತೊಗೊಂಬಂದ್ರ ನೋಡ್ರಿ ಅಕ್ಕಿ ಚೀಲ. ನಮಗ್ 100 ಕೆಜಿ ಅಕ್ಕಿ ಬೇಕಂತೇಳಿ ಅಕ್ಕಿ ಚೀಲಾನ ತೊಗೊಂಬಂದ್ರ ಅನ್ನೋರು. ನೋಡ್ರಿ ಮತ್ತ್ ಓದಿಟ್ಬಿಟ್ರ ಅವ್ನ ಭಯನ. ಏನ್ ಮಾಡೋದ್ರಿ ನೋಡ್ರಿ ನಮ್ಮ ಅನ್ನೋರು ಹಿಂಗಾದ್ರ ಗಾಂವ್ ಆಗಂಗಿಲ್ಲ ಬಾ ಅಂತೇಳಿ ನಾನು ಲೈವ್ ಮಾಡ್ತೀನಿ ಅಂತೇಳಿ ಮೊಬೈಲ್ ತಗೊಂಡ್ ನಿಂತಾರ್ರಿ. ಮುಂದೆ ಏನಾಕೈತೆ ಅಂತ ನೋಡೋಣ ಬರ್ರಿ ಮುಂದಿನ ವಿಡಿಯೋದಾಗ.